Hi friends, welcome to my channel Ninna Guri. ಇವತ್ತು ನಾನು ಯಮಧರ್ಮರಾಜನ ಯಮದ್ವಾರ ಭೂಮಿಯ ಮೇಲೆ ಎಲ್ಲಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಇದರ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮಗಾಗಿ. ಸಾಮಾನ್ಯವಾಗಿ ಭೂತದ ಕಥೆಗಳಾಗಿರಬಹುದು ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯಗಳಾಗಿರಬಹುದು, ಅವುಗಳನ್ನು ಕೇಳುತ್ತಿದ್ದ ಹಾಗೆ ನಮ್ಮನ್ನು ನಿಗೂಢ ಜಗತ್ತಿಗೆ ಕೊಂಡೊಯ್ಯುತ್ತದೆ. ದೆವ್ವ ಭೂತಗಳ ಕಥೆಗಳನ್ನು ಕೇಳಿದಾಗ ನಮಗೆ ಎಷ್ಟೇ ಭಯವಾದರೂ ಕೂಡ ಮನಸ್ಸಿನಲ್ಲಿ ಅದನ್ನು ಮತ್ತೆ ಮತ್ತೆ ಕೇಳಬೇಕೆಂಬ ಆಸೆ ಉದ್ಭವವಾಗುತ್ತದೆ. ಯಾರು ಭೂತವನ್ನು ನೋಡಿದ್ದಾರೆ, ನೋಡಿಲ್ಲ ಎನ್ನುವುದಕ್ಕೆ ಅರ್ಥ ಹುಡುಕುವುದು ತುಂಬಾ ಕಷ್ಟ. ಆದರೆ ಜ್ಯೋತಿಷ್ಯಗಳ ಪ್ರಕಾರ ನಮ್ಮ ಸುತ್ತಲೂ ಒಂದು ಗುಣಾತ್ಮಕ ಶಕ್ತಿ ಇದ್ದ ಮೇಲೆ ಇನ್ನೊಂದು ನಕಾರಾತ್ಮಕ ಶಕ್ತಿ ಇದ್ದೇ ಇರುತ್ತದೆ ಎನ್ನುತ್ತಾರೆ. ನಮ್ಮ ದೇಶದಲ್ಲಿ ಭಯ ಹುಟ್ಟಿಸುವ ಜಾಗಗಳು ಸಾಕಷ್ಟಿವೆ. ಅವುಗಳ ಹೆಸರುಗಳನ್ನು ಕೇಳಿದರೆ ಸಾಕು, ಮನಸ್ಸಿನಲ್ಲಿ ಭಯ ಹುಟ್ಟಲು ಪ್ರಾರಂಭವಾಗುತ್ತದೆ. ಕೆಲವೊಂದು ಪ್ರದೇಶಗಳಲ್ಲಿ ದೆವ್ವ ಭೂತಗಳಿರುವುದು ನಿಜವೆಂದು ತಿಳಿದು ಬಂದಿದೆ. ಅಂತಹುದೇ ಇನ್ನೊಂದು ಭಯಾನಕ ಸ್ಥಳ ಭೂಮಿಯ ಮೇಲಿದೆ. ಯಾವುದು ಗೊತ್ತಾ ಆ ಸ್ಥಳ? ಅದುವೇ ಯಮಧರ್ಮರಾಜನ ಯಮದ್ವಾರ. ಯಮದ್ವಾರವನ್ನು ನಾವು ಸಾವಿನ ಬಾಗಿಲು ಅಥವಾ ಸಾವಿನ ಮನೆ ಎಂದು ಕರೆಯುತ್ತೇವೆ. ಹೌದು, ಇದನ್ನು ನಂಬುವುದು ಸ್ವಲ್ಪ ಕಷ್ಟವೇ. ಅಷ್ಟು ಮಾತ್ರವಲ್ಲ, ಇಂತಹ ಸ್ಥಳ ಕೂಡ ಇದೆಯೇ ಎಂದು ಯೋಚಿಸುವುದು ಕೂಡ ಕಷ್ಟವೇ. ಆದರೆ ಇಂತಹ ಒಂದು ಸ್ಥಳ ಅಂದರೆ ಯಮದ್ವಾರ ಎಂದು ಕರೆಯಲ್ಪಡುವ ಸ್ಥಳ ಈ ಭೂಮಿಯ ಮೇಲಿದೆ. ಎಲ್ಲಿದೆ ಗೊತ್ತಾ ಆ ಯಮದ್ವಾರ? ಹಿಂದೂ ಪುರಾಣಗಳಲ್ಲಿ ಕೈಲಾಸ ಪರ್ವತವನ್ನು ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತಕ್ಕೆ ಹೋಗುವ ದಾರಿಯಲ್ಲಿಯೇ ಯಮದ್ವಾರವಿದೆ. ಟಿಬೆಟಿಯನ್ನರು ಇದನ್ನು ಚೋರ್ಟೇನ್ ಕಾಂಗ್ ನಗ್ಯ ಎಂದು ಕರೆಯುತ್ತಾರೆ. ಇದು ಎರಡು ಕಾಲಿನ ಸ್ತೂಪ ಎಂಬರ್ಥವನ್ನು ನೀಡುತ್ತದೆ. ಬೌದ್ಧ ಧರ್ಮದ ಧಾರ್ಮಿಕ ಸ್ಥಳಗಳನ್ನು ಕೂಡ ಸ್ತೂಪಗಳೆಂದು ಕರೆಯಲಾಗುತ್ತದೆ. ಅದರಂತೆ ಹಿಂದೂ ಧರ್ಮದಲ್ಲಿ ಇದನ್ನು ಯಮದ್ವಾರವೆಂದು ಕರೆಯಲಾಗುತ್ತದೆ. ರಾತ್ರಿಯ ವೇಳೆ ಈ ದ್ವಾರದ ಬಳಿ ನಿಂತವರು ಬೆಳಿಗ್ಗೆಯಾಗುವಷ್ಟರಲ್ಲಿ ಸತ್ತಿರುತ್ತಾರೆಂಬ ನಂಬಿಕೆ ಇದೆ. ಇದು ನಂಬಿಕೆ ಮಾತ್ರವಲ್ಲ, ಇಂತಹ ಘಟನೆಗಳು ನಡೆದಿವೆ ಕೂಡ. ಇದರ ಬಗ್ಗೆ ವಿಜ್ಞಾನಿಗಳು ಎಷ್ಟೇ ಅಧ್ಯಯನ ನಡೆಸಿದರೂ ಕೂಡ ಅವರಿಗೆ ಇದರ ರಹಸ್ಯ ತಿಳಿಯಲು ಸಾಧ್ಯವಾಗಲಿಲ್ಲ. ಈ ಘಟನೆಗಳಿಂದಾಗಿ ಸಾವಿನ ದೇವರು ಯಮರಾಜನ ಸಾಮ್ರಾಜ್ಯ ಇಲ್ಲಿದೆ ಎಂದು ನಂಬಲಾಗಿದೆ. ಚೋರ್ಟೇನ್ ಕಾಂಗ್ ನಗ್ಯ ಎಂಬ ಸ್ಥಳ ಪ್ರಸ್ತುತ ಟಿಬೆಟಿನಲ್ಲಿದೆ. ಕೈಲಾಸ ಪರ್ವತಕ್ಕೆ ಹೋಗುವ ದಾರಿಯಲ್ಲಿರುವ ಈ ಯಮದ್ವಾರವು ಟಿಬೆಟ್ಟಿನ ದಾರ್ಚೇನಿನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ನಿಮಿಷಗಳಲ್ಲಿ ಹೇಳುವುದಾದರೆ ದಾರ್ಚೇನಿನಿಂದ ಮೂವತ್ತು ನಿಮಿಷ. ಈ ಪ್ರದೇಶವನ್ನೇ ಹಿಂದೂ ಧರ್ಮದಲ್ಲಿ ಯಮದ್ವಾರವೆಂದು ಕರೆಯಲಾಗುವುದು. ಈ ಯಮದ್ವಾರವು ಹದಿನೈದು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿದೆ ಎಂದು ಹೇಳಲಾಗಿದೆ. ನಮ್ಮ ದೇಶದಲ್ಲಿ ಪ್ರತಿ ವರ್ಷ ನಡೆಯುವ ಕೈಲಾಸ ಮಾನಸ ಸರೋವರ ಯಾತ್ರೆಯು ಟಿಬೆಟ್ಟಿನ ಈ ಸ್ಥಳದಿಂದಲೇ ಪ್ರಾರಂಭವಾಗುತ್ತದೆ. ಈ ಯಮದ್ವಾರವನ್ನು ಯಾರು ನಿರ್ಮಿಸಿದರೆನ್ನುವ ಮಾಹಿತಿ ಇದುವರೆಗೂ ಗೊತ್ತಿಲ್ಲ. ಇದರ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿವೆ, ಆದರೆ ಇದುವರೆಗೂ ಅದು ಒಗಟಾಗಿಯೇ ಉಳಿದಿದೆ. ಟಿಬೆಟಿಯನ್ನರ ನಂಬಿಕೆಗಳ ಪ್ರಕಾರ ಇಲ್ಲಿನ ಜನರು ತಮ್ಮ ದೇಹದಲ್ಲಿನ ಕೂದಲನ್ನು ತಂದು ಇಲ್ಲಿ ಅರ್ಪಿಸುತ್ತಾರೆ. ಟಿಬೆಟಿಯನ್ನರು ಈ ಸ್ಥಳವನ್ನು ತಮ್ಮ ಧರ್ಮದೊಂದಿಗೆ ಸಂಯೋಜಿಸಿದ್ದಾರೆ. ಬೌದ್ಧ ಧರ್ಮದವರು ಇಲ್ಲಿ ಬಂದು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಅನೇಕ ಬಾರಿ ಕೆಲವು ಬೌದ್ಧ ಸನ್ಯಾಸಿಗಳು ಇಲ್ಲಿ ತಮಗಿಷ್ಟವಾದ ತ್ಯಾಗಗಳನ್ನು ಅರ್ಪಿಸುತ್ತಾರೆ. ಕೈಲಾಸ ಮಾನಸ ಸರೋವರದ ಯಾತ್ರೆಯು ಈ ಸ್ಥಳದ ಸುತ್ತ ಸುತ್ತಿದ ನಂತರವೇ ಸಂಪೂರ್ಣವಾಗುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಟಿಬೆಟಿಯನ್ನರ ನಂಬಿಕೆಗಳ ಪ್ರಕಾರ ಕೈಲಾಸ ಸರೋವರ ಯಾತ್ರೆಯನ್ನು ಕೈಗೊಂಡು ಈ ಯಮದ್ವಾರವನ್ನು ಸುತ್ತಿ ಬರುವವರಿಗೆ ಸ್ವರ್ಗ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಮೋಕ್ಷ ಪ್ರಾಪ್ತಿಗಾಗಿ ಹೆಚ್ಚಿನವರು ಇಲ್ಲಿಗೆ ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಈ ಯಮದ್ವಾರವನ್ನು ಸುತ್ತಿದ ವ್ಯಕ್ತಿಯ ಪಾಪಕರ್ಮಗಳನ್ನು ಯಮಧರ್ಮರಾಜನ ಚಿತ್ರಗುಪ್ತರು ಕ್ಷಮಿಸುತ್ತಾರೆ ಮತ್ತು ಆ ವ್ಯಕ್ತಿಯು ಸತ್ತ ನಂತರ ಸ್ವರ್ಗಕ್ಕೆ ಕಳುಹಿಸುತ್ತಾರೆ ಎಂಬ ಬಲವಾದ ನಂಬಿಕೆಯೂ ಸಹ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.